ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಇವತ್ತಿನ ವಿಡಿಯೋವನ್ನ ನಾನು ಒಂದು ಕಥೆಯ ಮೂಲಕ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದಾನೊಂದು ಕಾಡು. ಆ ಕಾಡಲ್ಲಿ ಒಂದು ದೊಡ್ಡ ಸಿಂಹಿಣಿ, ಅಂದ್ರೆ ಹೆಣ್ಣು ಸಿಂಹ, ಗರ್ಭಿಣಿ ಹೆಣ್ಣು ಸಿಂಹ. ಅದಕ್ಕೆ ತುಂಬಾ ಹಸಿವಾಗಿರುತ್ತೆ. ಎಷ್ಟೋ ದಿನಗಳಿಂದ ಆಹಾರನೇ ಸಿಕ್ಕಿರಂಗಿಲ್ಲ. ಅಂಥದ್ರಲ್ಲಿ ಅದು ಹೇಗಾದ್ರೂ ಮಾಡಿ ನನ್ನ ಆಹಾರವನ್ನು ಹುಡುಕೊಳ್ಬೇಕು, ಸಕ್ಸಸ್ಫುಲ್ ಆಗಿ ಅಂದ್ರೆ ಯಶಸ್ವಿಯಾಗಿ ನಾನು ಬೇಟೆ ಆಡಿ ನನ್ನ ಹೊಟ್ಟೆ ತುಂಬ ಊಟ ಮಾಡಬೇಕು, ನನ್ನ ಮಗು ಚೆನ್ನಾಗಿ ಬೆಳಿಬೇಕು ಅಂತ ಆಸೆ ಪಡ್ತಿರುತ್ತೆ. ಆದ್ರೆ ಅದಕ್ಕೆ ತನ್ನ ಗರ್ಭಾವಸ್ಥೆಯ ಸ್ಥಿತಿಯ ಕಾರಣ ಹೆಚ್ಚು ದೂರ ನಡೆಯೋಕ್ಕಾಗ್ತಿರೋದಿಲ್ಲ, ಜಿಗಿದು ಬೇಟೆ ಆಡೋಕ್ಕಾಗ್ತಿರೋದಿಲ್ಲ. ಅಂಥದ್ರಲ್ಲಿ ಏನಾಗುತ್ತೆ ಅಂತಂತಂದ್ರೆ, ಒಂದ್ ಸರ್ತಿ ಅದು ತುಂಬಾ ಒಂಥರ ಹತಾಶ ಮನಸ್ಥಿತಿಯಿಂದ ಗರ್ಜಿಸುತ್ತಾ ಏನ್ ಮಾಡುತ್ತೆ ಅಂತಂದ್ರೆ, ಆ ಒಂದು ಆಹಾರವನ್ನು ಹುಡುಕೋತ ನಿಧಾನವಾಗಿ ಹೊರಟಿರುತ್ತೆ. ಆಗ ಆ ಕಾಡಲ್ಲಿ ಒಂದು ಕುರಿಗಳ ಗುಂಪನ್ನ ಅದು ನೋಡುತ್ತೆ. ಅದರಲ್ಲಿ ತುಂಬಾನೇ ಚೆನ್ನಾಗಿರುವಂತ ಒಂದು ಕುರಿಯನ್ನ ನಾನು ಬೇಟೆ ಆಡ್ತೀನಿ ಅಂತ ತನ್ನಷ್ಟಕ್ಕೆ ತಾನು ಕನಸು ಕಾಣೋದಕ್ಕೆ ಶುರು ಆಗುತ್ತೆ. ಸೊ ಈ ಒಂದು ಕನಸಿನ ಜೊತೆ ಜೊತೆಗೇನೆ ಅದೇನ್ ಮಾಡ್ಬಿಡುತ್ತೆ ಅಂತಂದ್ರೆ, ತನ್ನ ತಾನಿರುವಂತಹ ಪರಿಸ್ಥಿತಿಯ, ಅಂದ್ರೆ ತಾನು ಗರ್ಭಿಣಿ, ತನ್ಗೆ ಆಲ್ರೆಡಿ ಆ ಗರ್ಭಾವಸ್ಥೆಯ ಒಂದು ಮಗುವನ್ನು ಹೊತ್ಕೊಂಡು ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋಂಥ ಪರಿಸ್ಥಿತಿಯನ್ನ ಮರೆತು ಆ ಕನಸಿನ ಜೊತೆಗೆ ಏನ್ ಮಾಡ್ಬಿಡುತ್ತೆ ಅಂತಂದ್ರೆ, ಆ ಗುಂಪಿನಲ್ಲಿರುವಂತಹ ಒಂದು ಬಲಿಷ್ಠವಾದಂತಹ ಕುರಿಮರಿಯ ಮೇಲೆ ದಾಳಿ ಮಾಡೋದಕ್ಕಂತ ಜೋರಾಗಿ ಜಂಪ್ ಮಾಡಿ ಹೋಗ್ಬಿಡುತ್ತೆ. ಸೊ ಆ ಸ್ಥಿತಿಯಲ್ಲಿ ಅದು ಆ ಕುರಿಮರಿಯನ್ನ ಸಂಪೂರ್ಣವಾಗಿ ಬೇಟೆ ಆಡೋದಕ್ಕೂ ಆಗೋದಿಲ್ಲ, ಜೊತೆಗೆ ತನ್ನ ಮೈ ಭಾರ ಮತ್ತು ಅದು ಜಿಗಿದಿರುವಂತಹ ಒಂದು ರೀತಿಗೆ ಅದು ಅಪ್ಪಳಿಸಿ ನೆಲಕ್ಕೆ ಬಿದ್ದು ಬಿಡುತ್ತೆ. ಆಗ ಅದು ಆ ಕಾಡಿನ ಮಧ್ಯದಲ್ಲಿ ತನ್ನ ಪರಿಸ್ಥಿತಿಯನ್ನ ಯಾರೊಬ್ರು ಅದಕ್ಕೆ ಸಹಾಯ ಮಾಡೋರೇ ಇರಂಗಿಲ್ಲ. ತನ್ನ ಮಗುವಿಗೆ ಜನ್ಮ ಕೊಟ್ಟು ಅದಲ್ಲೇನೆ ಸತ್ ಹೋಗ್ಬಿಡುತ್ತೆ. ಆಗ ಆ ಮ ಕುರಿಮರಿಗಳ ಒಂದು ತಾಯಿ ಆ ಅಲ್ಲಿ ಬಂದಾಗ ಆ ಕುರಿಮರಿಗಳ ಜೊತೆಗೆ ಒಂದು ಮುದ್ದಾದ ಸಿಂಹದ ಮರಿಯನ್ನ ನೋಡುತ್ತೆ. ತಾಯಿ ಯಾವ ಪ್ರಾಣಿದಾದ್ರೂ ತಾಯಿನೇ ಅಲ್ವಾ? ಹಾಗಾಗಿ ತನ್ನ ಮರಿಗಳನ್ನ ರಕ್ಷಣೆ ಮಾಡಿಕೊಂಡು ಕರ್ಕೊಂಡು ಹೋಗೋದ್ರ ಜೊತೆಗೆ ಏನ್ ಮಾಡುತ್ತೆ ಅಂತಂದ್ರೆ, ಈ ಸಿಂಹದ ಮರಿಯನ್ನು ಕೂಡ ಕರ್ಕೊಂಡು ಹೋಗುತ್ತೆ. ಕುರಿಗಳ ಗುಂಪಿನಲ್ಲಿಯೇ ಕುರಿಯಾಗಿ ಸಿಂಹದ ಮರಿ ಕುರಿಗಳ ಎಲ್ಲಾ ಗುಣಲಕ್ಷಣಗಳನ್ನ ಹೊಂದುತ್ತಾ, ಅವುಗಳ ಒಂದು ಮೃದು ವರ್ತನೆಯನ್ನೇ ನೋಡುತ್ತಾ, ತನ್ನೊಳಗೆ ಅದನ್ನ ಮೈಗೂಡಿಸಿಕೊಳ್ಳುತ್ತಾ ಬೆಳೆದ್ಬಿಡುತ್ತೆ.
ಕುರಿಗಳ ಹಾಗೇನೆ ಹೋಗೋದು, ಹುಲ್ಲನ್ನ ತಿನ್ನೋದು, ಕುರಿಗಳ ಹಾಗೇನೆ ಮೃದುವಾಗಿ ಇರುವಂಥದ್ದು, ಕುರಿಗಳ ಹಾಗೆ ನಡೆಯೋದು, ಕುರಿಗಳ ಹಾಗೆ ಎಲ್ಲ ಜೀವನ ಶೈಲಿಯನ್ನ ಆ ಸಿಂಹದ ಮರಿ ರೂಢಿಸ್ಕೊಂಡ್ಬಿಟ್ಟಿರುತ್ತೆ. ಆಗ ಒಂದ್ ದಿವ್ಸ ಏನಾಗುತ್ತೆ ಅಂತಂದ್ರೆ, ಅದು ಆಲ್ರೆಡಿ ಕುರಿಗಳ ಲ್ಯಾಂಗ್ವೇಜ್ ಅನ್ನು ಕಲ್ತ್ಬಿಡುತ್ತೆ. ಸೊ ಕುರಿಗಳ ಒಂದು ರೀತಿ ನೀತಿ ಹೇಗಿರುತ್ತಂದ್ರೆ, ಅವು ಯಾವತ್ತೂ ಯಾರ ಮೇಲೂ ಕೋಪಗೊಳ್ಳೋದಾಗ್ಲಿ, ಜಗಳಕ್ಕೆ ಹೋಗೋದಾಗ್ಲಿ, ಅಥವಾ ಇನ್ಯಾರನ್ನು ಹೆದರ್ಸೋದಾಗ್ಲಿ ಮಾಡುವಂತಹ ಗುಣವನ್ನ ಈ ಕುರಿಗಳು ಹೊಂದಿರೋದೇ ಇಲ್ಲ. ಅದೇ ಗುಣಧರ್ಮಗಳನ್ನ ಈ ಸಿಂಹದ ಮರಿ ಕೂಡ ರೂಢಿಸ್ಕೊಂಡ್ಬಿಟ್ಟಿರುತ್ತೆ. ತನಗೇನಾದ್ರೂ ಬೇಕು ಅಂದ್ರೆ ಇನ್ನೊಬ್ಬರ ಹತ್ರ ಅಂಗಲಾಚೋದನ್ನ ಇದು ರೂಢಿಸ್ಕೊಂಡ್ಬಿಟ್ಟಿರುತ್ತೆ. ಒಂದ್ ದಿವ್ಸ ಏನಾಗುತ್ತೆ ಅಂತಂದ್ರೆ, ಎಷ್ಟೋ ವರ್ಷಗಳ ನಂತರ ಈ ಒಂದು ಅನಾಥ ಸಿಂಹದ ಮರಿ ತನ್ನನ್ನು ತಾನು ಕುರಿ ಮರಿ ಅನ್ಕೊಂಡೇನೆ ಕುರಿಗಳ ಜೊತೆಗೆ ಮೇಯೋದಕ್ಕೆ ಹೋಗ್ತಾ ಇರುತ್ತೆ. ಆಗ ಆ ಗುಂಪಿನಲ್ಲಿ ಆ ಆ ಮೇಯುತ್ತಿರುವಂತ ಗುಂಪನ್ನ ಬೇಟೆ ಆಡೋದಕ್ಕೆ ಏನಾಗುತ್ತೆ ಅಂತಂದ್ರೆ, ಮತ್ತೊಂದು ಸಿಂಹ ಅಲ್ಲಿ ಎಂಟ್ರಿ ಆಗುತ್ತೆ. ಅದಕ್ಕೆ ಆ ಕುರಿಮರಿಗಳನ್ನ ನೋಡ್ತಾ ನೋಡ್ತಾ ಅಲ್ಲೇ ಪಕ್ಕದಲ್ಲಿ ಹುಲ್ಲನ್ನ ತಿಂತಾ ಇರತಕ್ಕಂತ ಈ ಸಿಂಹದ ಮರಿಯನ್ನ ನೋಡಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಸೊ ಅದು ಕೇವಲ ಆಶ್ಚರ್ಯ ಪಡೋದಲ್ಲ, ಇದರ ಒಂದು ವೀಕ್ನೆಸ್ಗಳನ್ನ, ಇದು ನಡೆದುಕೊಳ್ಳುವಂತ ರೀತಿಯನ್ನ ದೂರದಿಂದನೇ ಅಬ್ಸರ್ವ್ ಮಾಡುತ್ತೆ. ಯಾಕೆ ಹೀಗಾಗಿರ್ಬಹುದು ಅಂತ ಊಹೆ ಕೂಡ ಮಾಡ್ಕೊಳ್ಳುತ್ತೆ. ಈ ಕುರಿಮರಿ ನಡೆದಾಡ್ತಕ್ಕಂತಹ ರೀತಿ, ಹುಲ್ಲನ್ನ ತಿಂತಾ ಇರುವಂತ ರೀತಿ, ಬೇರೆ ಕುರಿಮರಿಗಳ ಜೊತೆಗೆ ವರ್ತಿಸುವಂತ ರೀತಿ, ಅವುಗಳ ಭಾಷೆಯಲ್ಲಿ ಸಂವಹನ ಮಾಡೋ ರೀತಿ, ಇದೆಲ್ಲದನ್ನ ನೋಡಿದಾಗ ಆ ಒಂದು ಸಿಂಹಕ್ಕೆ ಪರಿಸ್ಥಿತಿ ಅರ್ಥ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇದು ಬಹುಶಃ ಅನಾಥವಾಗಿ ಗುಂಪಿನಲ್ಲಿ ಸೇರ್ಕೊಂಡಿರ್ಬೇಕು ಅನ್ನುವಂಥ ಕಾನ್ಸೆಪ್ಟ್ ಅದಕ್ಕೆ ಬಂದ್ಬಿಟ್ಟಿರುತ್ತೆ. ಆಗ ಅದೇನ್ ಮಾಡತ್ತೆ ಅಂತಂದ್ರೆ, ಸಿಂಹಕ್ಕೆ, ಸಿಂಹದ ಮರಿಗೆ ತಾನೊಂದು ಸಿಂಹ ಅನ್ನುವಂತಹ ಪರಿಚಯವೇ ಇಲ್ಲ. ಹಾಗಾಗಿ ಇದಕ್ಕೆ ಅರಿವನ್ನ ಮೂಡಿಸ್ಬೇಕು ಅಂತ ಹೇಳಿ ಅದು ಆ ಒಂದು ಸಿಂಹದ ಗುಂಪ್, ಆ ಕುರಿಮರಿಗಳ ಗುಂಪಿನಿಂದ ಈ ಸಿಂಹವನ್ನ, ಈ ಸಿಂಹದ ಮರಿಯನ್ನ ಎಳೆದುಕೊಂಡು ದೂರ ಬರತ್ತೆ. ಬಂದು ಹೇಳುತ್ತೆ, ನೀನು ಸಿಂಹದ ಮರಿಯಾಗಿ ಈ ಕುರಿಮರಿಗಳ ಜೊತೆಯಲ್ಲಿ ಹುಲ್ಲ್ಯಾಕ್ ತಿಂತಾ ಇದೀಯಾ, ಇಷ್ಟೊಂದು ವೀಕ್ ಆಗಿ ನೀನ್ ಯಾಕೆ ನಡೆದಾಡ್ತಾ ಇದೀಯಾ, ಅವುಗಳ ಭಾಷೆಯಲ್ಲಿ ಯಾಕೆ ಸಂವಹನ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಆ ಸಿಂಹದ ಮರಿ ಹೆದರ್ಬಿಟ್ಟು ಅಂಗ್ಲಾಚೋದಕ್ಕೆ ಶುರು ಮಾಡುತ್ತೆ. ನಾನು ಕುರಿ ಮರಿ, ದಯವಿಟ್ಟು ನನ್ನನ್ನು ಬಿಟ್ಬಿಡು, ಏನೂ ಮಾಡ್ಬೇಡ ಅಂತ ಹೇಳಿ ಅದು ಅಂಗ್ಲಾಚೋದಕ್ಕೆ ಶುರು ಮಾಡುತ್ತೆ. ಆಗ ಅದನ್ನ ಸಹಿಸೋಕಾಗದೆ ಸಿಂಹ ಅದಕ್ಕೆ ಎಷ್ಟು ಪರಿಪರಿಯಾಗಿ ವಿವರಣೆ ಕೊಟ್ಟರು ಅದು ನಂಬೋದೇ ಇಲ್ಲ. ಅದಕ್ಕೆ ಒಂದು ಬಾರಿ ಜೋರಾಗಿ ಏಟನ್ನು ಕೂಡ ಕೊಡುತ್ತೆ. ನಂತರದಲ್ಲಿ ಅಲ್ಲೇ ಇದ್ದಂತಹ ಕೊಳದ ಕಡೆ ಕರ್ಕೊಂಡು ಹೋಗಿ ಅದರ ಮುಖವನ್ನ ಆ ನೀರಿನಲ್ಲಿ ತೋರ್ಸುತ್ತೆ. ಆ ಪ್ರತಿಬಿಂಬದಲ್ಲಿ ನೋಡ್ಕೊ ನಿನ್ನನ್ನ, ನೀನ್ ಕುರಿಮರಿಗಳ ತರ ಇದೆಯಾ ಅಥವಾ ಬೇರೆ ತರ ಇದೆಯಾ ಅಂತ ತೋರ್ಸುತ್ತೆ. ಜೊತೆಗೆ ತನ್ನ ದೇಹದ ಹೋಲಿಕೆಯನ್ನು ಮಾಡಿ ತೋರ್ಸುತ್ತೆ. ನಾವು ಸಿಂಹಗಳು, ಸಿಂಹಗಳು ಯಾವತ್ತು ಜೋರಾಗಿ ಗರ್ಜಿಸ್ಬೇಕು, ನಮ್ಮನ್ನ ನೋಡಿದ್ರೆ ಎಲ್ಲ ಪ್ರಾಣಿ ಪಕ್ಷಿಗಳು ಹೆದರು ಓಡ್ಬೇಕು ಹೊರತು ಈ ತರ ನೀನು ವೀಕ್ ಆಗಿ ಕುರಿಗಳ ತರ ಬದುಕಬಾರ್ದು ಅಂತ ಅದಕ್ಕೆ ಹೇಳ್ಕೊಡುತ್ತೆ. ಆದ್ರೆ ಈ ಸಿ ಮರಿ ಸಿಂಹದ ಮರಿಗೆ ಇದನ್ನ ನಂಬೋದಕ್ಕೂ ಅಳವಡಿಸ್ಕೊಳ್ಳೋದಕ್ಕೂ ಎರಡೂ ಕಷ್ಟ ಆಗುತ್ತೆ. ಅದಕ್ಕೆ ಗರ್ಜಿಸೋದನ್ನ ಎಷ್ಟು ಬಾರಿ ಹೇಳ್ಕೊಟ್ರು ಅದಕ್ಕೆ ಬರೋದೇನೇ ಇಲ್ಲ. ಆದ್ರೆ ನಂತರದಲ್ಲಿ ಮಾರನೇ ದಿವಸ ಆ ಅರಿವು ಅನ್ನೋದು ಮೂಡಿದ ಮೇಲೆ ಸಿಂಹದ ಮರಿ ಏನ್ ಮಾಡತ್ತೆ ಅಂತಂದ್ರೆ ಕುರಿಗಳ ಗುಂಪಿನಿಂದ ದೂರ ಉಳಿದು ಈ ಸಿಂಹದ ಜೊತೆಯಲ್ಲಿ ತಾನು ಕೂಡ ಇದ್ದು ಗರ್ಜಿಸೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳುತ್ತೆ. ಸೊ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದಕ್ಕೆ ಗರ್ಜನೆ ಆ ಗರ್ಜಿಸೋದಕ್ಕೆ ಬಂದ್ಬಿಡತ್ತೆ. ಸೊ ಯಾವುದೇ ಒಂದು ವ್ಯಕ್ತಿ ತನ್ನಲ್ಲಿರುವ ಗುಣಗಳನ್ನ ಬದಲಾಯಿಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೊಂದು ಜೀವಂತ ನಿದರ್ಶನ ಬೇಕು. ಹಾಗಾಗಿ ಜೀವಂತ ನಿದರ್ಶನವನ್ನ ಪಡೆದುಕೊಂಡ ಮೇಲೆ ತಾನೊಂದು ಸಿಂಹವಾಗಿದ್ದು ಕುರಿಯಂತೆ ಬದುಕನ್ನು ಬದುಕಿದಂತಹ ಈ ಒಂದು ಸಿಂಹದ ಮರಿ ತನ್ನಲ್ಲಿ ತಾನು ಬದಲಾವಣೆಗಳನ್ನ ಮಾಡ್ಕೊಳ್ಳುತ್ತೆ, ಬೇಟೆಯಾಡೋದನ್ನು ಕಲಿಯುತ್ತೆ. ಸೊ ಹೀಗೆ ಬದಲಾಗುತ್ತೆ. ಈ ಇಷ್ಟೊತ್ತವರೆಗೂ ನಾನು ಹೇಳಿದ ಕತೆ ಕಾಲ್ಪನಿಕವೋ ಸತ್ಯವೋ ನನಗಂತೂ ಗೊತ್ತಿಲ್ಲ. ಆದ್ರೆ ಈ ಕತೆ ಸಂಪೂರ್ಣವಾಗಿ ಯಾರ್ಗ್ ಅಪ್ಲೈ ಆಗುತ್ತೆ ಹೇಳಿ? ಇದು ಕುರಿ ಮತ್ತು ಸಿಂಹಕ್ಕೆ ಅಪ್ಲೈ ಆಗೋದಿಲ್ಲ, ಬದಲಾಗಿ ನಮಗ್ ಅಪ್ಲೈ ಆಗುತ್ತೆ. ಹೌದು ಫ್ರೆಂಡ್ಸ್, ಈ ಕಥೆಯ ನೀತಿಯನ್ನ ನಾವು ತಿಳಿದುಕೊಳ್ಳಿ ಅಂತ ಈ ಕಥೆಯನ್ನ ಯಾರೋ ಸೃಷ್ಟಿ ಮಾಡಿರಬಹುದಲ್ಲ. ಸೊ ಹಾಗಾದ್ರೆ ಯಾವ ತರ ಈ ಕತೆ ನಮಗೆ ಅಪ್ಲೈ ಆಗುತ್ತೆ ಅಂತ ಒಂದ್ಸರ್ತಿ ಆಲೋಚನೆ ಮಾಡಿ ನೋಡಿ. ನಾವೆಲ್ಲರೂ ನಾವು ನಿಜವಾಗ್ಲೂ ಯಾರು ಅನ್ನೋದನ್ನ ಮರ್ತು ಬಿಟ್ಟಿದ್ದೀವಿ. ಹೌದು, ನಾವು ಈ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದಂತಹ ಪರಮಾತ್ಮನ ವಿಶ್ವಾತ್ಮನ ದಿವ್ಯ ಅಂಶಗಳು. ಅಂದ್ರೆ ನಾವು ನಿಜವಾದ ವೀರ ಸಿಂಹರು. ಸೊ ನಾವು ಸಿಂಹ ಅನ್ನೋದನ್ನ, ನಮ್ಮಲ್ಲಿರ್ತಕ್ಕಂತಹ ಅಪರಿಮಿತವಾದ ದಿವ್ಯವಾದ ಶಕ್ತಿಯನ್ನ ನಾವು ಮರ್ತು ಬಿಟ್ಟಿದ್ದೀವಿ. ಈ ಯೂನಿವರ್ಸ್ ನಮಗೆ ಸಿಂಹದಷ್ಟು ಶಕ್ತಿ ಕೊಟ್ಟೆ ಈ ಭೂಮಿಗೆ ಕಳಿಸಿದೆ. ಆದ್ರೆ ನಾವು ಅದನ್ನ ಮರ್ತು ಬಿಟ್ಟು ಬೈ ಬರ್ತ್ ನಾವು ಅದನ್ನ ಮರೆತು ನಾವು ನಮ್ಮಲ್ಲಿ ಅಡಗಿರುವಂತಹ ಶಾಶ್ವತವಾದಂತಹ ಈ ವೀರತ್ವವನ್ನ ಮರೆತು ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಅಂಗಲಾಚುವಂತಹ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಯಾವುದ್ರ ಮುಂದೆ ಅಂಜ ಅಂಗಲಾಚ್ತೀವಿ ಹೇಳಿ ನಾವು? ನಾವು ರೋಗಗಳ ಮುಂದೆ, ಭಯಗಳ ಮುಂದೆ, ಕೊರತೆಗಳ ಮುಂದೆ, ಸಾವಿನ ಭಯದ ಮುಂದೆ, ನೋವುಗಳ ಮುಂದೆ ಈ ಒಂದು ಬದುಕನ್ನ ಉಳಿಸ್ಕೊಳ್ಳಿಕ್ಕೆ, ಬಡಿದಾಡ್ಲಿಕ್ಕೆ ಅಂಗಲಾಚ್ತಾ ಇದ್ದೀವಿ. ಇದು ಸತ್ಯ ಹೌದಾ ಅಲ್ವಾ? ಒಂದ್ಸರ್ತಿ ಆಲೋಚನೆ ಮಾಡಿ ನೋಡಿ. ನಮಗೆ ಸಿಂಹದಂತಹ ಶಕ್ತಿ ಇದೆ. ಕಾಡಿನ ರಾಜನ ಹಾಗೆ, ಅಂದ್ರೆ ಈ ಬ್ರಹ್ಮಾಂಡಕ್ಕೆ ನಾನೇ ಒಡೆಯ, ನಾನೇ ರಾಜ ಅನ್ನುವಂತೆ ಬದುಕುವ ಅವಕಾಶಗಳಿವೆ. ಆದ್ರೆ ನಾವು ಅದನ್ನ ಮರ್ತು ಬಿಟ್ಟಿದ್ದೀವಿ. ಎಂತಹ ಅವಕಾಶಗಳು, ಅದನ್ನ ಹೇಗೆ ನಾವು ಬಳಸ್ಕೊಳ್ಬೇಕು ಅನ್ನೋದನ್ನ ಒಂದ್ಸಾರ್ತಿ ನಾವು ನೆನಪಿಸ್ಕೊಳ್ಳೋಣ. ಸತ್ಯ ಏನು ಅಂದ್ರೆ, ಇಡೀ ಬ್ರಹ್ಮಾಂಡ, ಬ್ರಹ್ಮಾಂಡದಲ್ಲಿರುವ ಪ್ರತಿಯೊಂದು ಕಣ ನಮ್ಮ ಮನಸ್ಥಿತಿಯ ಆಧಾರವನ್ನು ಇಟ್ಕೊಂಡೇ ಬದಲಾಗತ್ತೆ. ನೀವು ಬಯಸಿದಂತೆ ಜಗತ್ತು, ನಾವು ಅಂದುಕೊಂಡಂತೆ ಅವಕಾಶಗಳು, ನಾವು ಬಯಸಿದಂಥ ಬದುಕನ್ನ ನಿರ್ಮಾಣ ಮಾಡುವಂಥ ಶಕ್ತಿ ನಮ್ಮ ಆಲೋಚನೆಗಳಿಗಿದೆ. ಅದನ್ನ ನಾವು ಮರೆತು ಬಿಟ್ಟಿದ್ದೀವಿ. ಬದಲಾಗಿ ನಮ್ಮ ಆಲೋಚನೆಗಳಿಂದಲೇ ಹುಟ್ಟಿರುವಂತಹ ರೋಗಕ್ಕೆ, ನೋವಿಗೆ, ದುಃಖಕ್ಕೆ, ಸಾವಿನ ಭಯಕ್ಕೆ ನಾವು ಸೋತು ಶರಣಾಗ್ತಾ ಇದ್ದೀವಿ. ಹೌದು ಫ್ರೆಂಡ್ಸ್, ಅಪರಿಮಿತವಾದ ಆರೋಗ್ಯವನ್ನ ನೀವೇ ಸೃಷ್ಟಿ ಮಾಡ್ಕೊಳ್ಬಹುದು. ಯಾಕೆಂದ್ರೆ ನಾವು ಶಾಶ್ವತವಾದಂಥವರು. ಈ ಭೂಮಿ ಮೇಲೆ ನಾವು ನಮ್ಮ ಒಂದು ಗುರುತು, ನಮ್ಮ ಒಂದು ಇರುವಿಕೆ ಸದಾಕಾಲ ಶಾಶ್ವತ. ಹೌದು ಫ್ರೆಂಡ್ಸ್, ವ್ಯಕ್ತಿಗತವಾಗಿ ನಾವು ಹೇಗೆ ಪ್ರತಿನಿತ್ಯ ಬಟ್ಟೆಯನ್ನು ಬದಲಾಯಿಸ್ತೀವೋ ಹಾಗೆ ನಾವು ಈ ಒಂದು ಬ್ರಹ್ಮಾಂಡದಲ್ಲಿ ಜನ್ಮಗಳನ್ನ ಬದಲಾಯಿಸಿರಬಹುದು. ಆದರೆ ನಾವು ಪ್ರತಿ ಬಾರಿಯೂ ಶಾಶ್ವತರೇ. ಸೊ ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ ಬೇರೆ ಬೇರೆ ರೀತಿಯ ಅನುಭವಗಳನ್ನ ಪಡಿಲಿಕ್ಕಾಗಿ ನಾವು ಜನನ ಮರಣ ಚಕ್ರದಲ್ಲಿ ಸಿಲುಕಿರಬಹುದು. ಶಾಶ್ವತವಾಗಿ ನಾವು ಪರಮಾತ್ಮನ ಅಂಶಗಳು ಅಂದಮೇಲೆ ನಮಗೆ ಯಾವತ್ತೂ ಸಾವೇ ಇಲ್ಲ, ಸೋಲೇ ಇಲ್ಲ. ಇರುವಂತಹ ಪ್ರತಿಯೊಂದು ಕ್ಷಣದಲ್ಲಿ, ಪ್ರತಿಯೊಂದು ದಿನದಲ್ಲಿ ನಾವು ಏನು ಬೇಕಾದ್ದನ್ನು ಕೂಡ ಸೃಷ್ಟಿ ಮಾಡ್ಕೊಳ್ಬಹುದು. ಅಂತಹ ಸ್ಟ್ರಾಂಗ್ ಮನಸ್ಥಿತಿಯನ್ನ ನಾವು ಹೊಂದಬಹುದು. ಅದಕ್ಕಾಗಿ ನಾವೇನ್ ಮಾಡಬೇಕು ಅಂದ್ರೆ, ಮಾಡಬೇಕಾಗಿರುವುದು ನಮ್ಮನ್ನ ನಾವು ಅರಿಯುವಂಥದ್ದು. ನಾವು ಈ ಬ್ರಹ್ಮಾಂಡಕ್ಕೆ ಒಡೆಯರು, ನಾವು ಸಿಂಹದ ಮರಿಗಳು ಅನ್ನೋದನ್ನ ನಮ್ಮ ಅರಿವಿಗೆ ನಾವು ಪ್ರತಿ ಕ್ಷಣ ತಗೊಂಡ್ ಬರ್ಬೇಕಾಗಿದೆ. ಅದಕ್ಕಾಗಿ ನಾವು ಧ್ಯಾನವನ್ನು ಮಾಡಬೇಕು. ಪ್ರತಿನಿತ್ಯ ನಾವು ಧ್ಯಾನ ಮಾಡೋದ್ರಿಂದ ಈ ಅರಿವು ನಮ್ಮಲ್ಲಿ ಹೆಚ್ಚಾಗುತ್ತೆ. ಈ ಸಣ್ಣ ಸಣ್ಣ ವಿಷಯಗಳಾದಂತಹ ರೋಗ, ನೋವು, ದುಃಖ, ಸಾವಿನ ಭಯ ಇವುಗಳಿಗೆ ನಾವು ಅಂಜೋದು, ಕಡಿಮೆ ಆಗುತ್ತೆ. ಅರಿವು ಅನ್ನೋದು ಮೂಡ್ತಾ ಹೋದಂಗೆಲ್ಲ ನಮಗೆ ಈ ಬದುಕಿನ ಸಂತೋಷಗಳನ್ನು ಅನುಭವಿಸುವಂತಹ ಸೀಕ್ರೆಟ್ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಪ್ರತಿನಿತ್ಯ ಧ್ಯಾನ ಮಾಡಿ ನಾವು ಎಷ್ಟು ಶಾಶ್ವತರು ಅನ್ನುವಂಥದ್ದನ್ನ ಅರ್ಥಕೊಳ್ಬೇಕು. ನಮ್ಮಲ್ಲಿ ಅಪರಿಮಿತವಾದ ಶಕ್ತಿ ಇದೆ. ನಮಗೆ ಬೇಕಾದಂತಹ ಎಲ್ಲ ವಿಷಯಗಳನ್ನ, ಎಲ್ಲ ಸಂತೋಷಗಳನ್ನ, ಎಲ್ಲ ಯಶಸ್ಸುಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ನಮಗಿದೆ. ಅದನ್ನ ನಾವು ಧ್ಯಾನದಿಂದ, ಧ್ಯಾನದಲ್ಲಿ ಮಾಡೋದನ್ನ ರೂಢಿಸ್ಕೊಳ್ಬೇಕು. ಆಗ ನಾವು ಎಂಥದ್ದೇ ಪರಿಸ್ಥಿತಿಗಳನ್ನ ಗೆದ್ದು ಬರ್ತೀವಿ. ನಮಗಿರುವಂತಹ ಅಪರಿಮಿತವಾದ ಈ ಪವರನ್ನ ನಾವು ಈ ಜಗತ್ತಿನ, ಈ ಯೂನಿವರ್ಸ್ನಲ್ಲಿರ್ತಕ್ಕಂತಹ ಶಾಶ್ವತವಾದ ಸಿಂಹದ ಮರಿಗಳು ಅನ್ನುವಂಥ ಪವರನ್ನ ಉಪಯೋಗಿಸ್ಕೊಳ್ತೀವಿ. ಜೊತೆಗೆ ಮಾರಣಾಂತಿಕವಾದ ಭಯವನ್ನ ನಾವು ಗೆದ್ದು ಬರ್ತೀವಿ. ಹಾಗಾಗಿ ನಾವು ಈ ಸಿಂಹ ಮತ್ತು ಕುರಿಯ ಕಥೆಯನ್ನ ಮಾದರಿಯಾಗಿ ತೆಗೆದುಕೊಳ್ಳೋಣ. ಒಂದ್ಸಾರ್ತಿ ನೆನಪಿಸ್ಕೊಳ್ರಿ, ಎಂಥ ಎಂಥ ವಿಷಯಕ್ಕೆಲ್ಲ ನೀವು ಭಯಪಟ್ಟಿದ್ದೀರಿ, ಎಷ್ಟು ಚಿಕ್ಕ ಚಿಕ್ಕ ವಿಷಯಗಳಿಗೆ ದುಃಖ ಪಟ್ಟಿದ್ದೀರಿ, ಪ್ರತಿನಿತ್ಯ ರೋಗವನ್ನ ಸೃಷ್ಟಿ ಮಾಡ್ಕೊಂಡಿದ್ದೀರಿ, ರೋಗಗಳಿಗೆ ದಾಸರಾಗಿದ್ದೀರಿ, ಜೊತೆಗೆ ನಾನು ಸತ್ತು ಹೋದರೆ ಅನ್ನುವಂಥ ಭಯದಲ್ಲಿ ಪ್ರತಿಕ್ಷಣ ಬದುಕುತ್ತಿದ್ದೀರಿ ಅಂತ. ಸತ್ಯವೇನು ಅಂದ್ರೆ, ನೀವು ಒಂದು ಬಾರಿ ಧ್ಯಾನಕ್ಕೆ ಶರಣಾಗಿ ಬಿಟ್ರೆ ಯಾವತ್ತೂ ಅನಾರೋಗ್ಯ ಪರಿಸ್ಥಿತಿ ನಿಮ್ಮ ಎದುರಿಗೆ ಸುಳಿಯೋದೇ ಇಲ್ಲ. ಜೊತೆಗೆ ಭಯ ಅನ್ನೋದು ಯಾವತ್ತೂ ನಿಮ್ಮನ್ನು ಆಳೋದೇ ಇಲ್ಲ. ಹಾಗಾಗಿ ಇನ್ ಈ ಕ್ಷಣದಿಂದಲಾದರೂ ಎಚ್ಚೆತ್ಕೊಳ್ಳಿ. ನಮ್ಮನ್ನ ಬಂದು ಎಚ್ಚರಿಸೋದಕ್ಕೆ ಇನ್ನೊಂದು ಸಿಂಹ ಬರಬೇಕಾಗಿಲ್ಲ. ಅದಕ್ಕಾಗಿ ಆಲ್ರೆಡಿ ನಮ್ಮ ಹತ್ತಿರವೇ ಇರುವಂತಹ ಧ್ಯಾನವೇ ಸಾಕು. ನಿಮ್ಮನ್ನ ಕನ್ನಡಿಯಲ್ಲಿ ಹಿಡಿದು ನೀನು ಸಿಂಹ ಅಂತ ಯಾರು ಒತ್ತಿ ಹೇಳಬೇಕಾಗಿಲ್ಲ. ನಾವೆಲ್ಲರೂ ಶಾಶ್ವತವಾದಂಥ ಜ್ಞಾನವನ್ನು ಹೊಂದಿಯೇ ಬಂದಿದ್ದೀವಿ. ಆ ಜ್ಞಾನ ಬೆಳಕಿಗೆ ಬರಬೇಕಾಗಿದೆ ಅಷ್ಟೇ. ಅದನ್ನ ನಮ್ಮ ಅರಿವಿಗೆ ತಂದುಕೊಳ್ಳುವಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ ಅಷ್ಟೇ. ಹಾಗಾಗಿ ಪ್ರತಿನಿತ್ಯ ಧ್ಯಾನ ಮಾಡಿ ಅಂತರ್ಗತವಾಗಿ ನಿಮ್ಮಲ್ಲಿ ಅಡಗಿರುವಂಥ ಅಪಾರವಾದ ಜ್ಞಾನದ ಕಣಿಯನ್ನ ನೀವು ಬಳಸಿಕೊಳ್ಳಿ. ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಅರಿತುಕೊಂಡು ನಾವು ಈ ಎಲ್ಲ ವಿಷಯಗಳು ಎಂದೂ ನಮ್ಮನ್ನ ಆಳದ ಹಾಗೆ, ನಾವು ಪ್ರತಿನಿತ್ಯ ಔನ್ನತ್ಯವನ್ನ ಸಾಧಿಸುವ ಹಾಗೆ ನಮ್ಮ ಶಕ್ತಿಗಳನ್ನ ಬಳಸ್ಕೊಳ್ಳೋದನ್ನ ಕಲಿಯೋಣ. ಹೌದು ಫ್ರೆಂಡ್ಸ್, ನೀವು ನಾನು ಕುರಿಗಳಲ್ಲ, ನಾವೆಲ್ಲ ಸಿಂಹದ ಮರಿಗಳು. ನಾವು ಈ ಬ್ರಹ್ಮಾಂಡದಲ್ಲಿ ಎಲ್ಲ ವೀಕ್ನೆಸಸ್ಗಳ ಮೇಲೆ ದಿಗ್ವಿಜಯ ಸಾಧಿಸಲೆಂದೇ ಬಂದಿದ್ದೇವೆ. ಅದನ್ನ ಮಾಡಿಯೇ ತೀರೋಣ. ಅದಕ್ಕಾಗಿ ಧ್ಯಾನವನ್ನ ಬಳಸಿಕೊಳ್ಳೋಣ. ಈ ವಿಷಯ ಖಂಡಿತವಾಗಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ರೋಗಕ್ಕೆ, ನೋವಿಗೆ, ದುಃಖಕ್ಕೆ, ಸಾವಿಗೆ ಭಯಪಡೋರ್ಗೆಲ್ಲ ಈ ವಿಷಯವನ್ನ ತಿಳಿಸ್ತಾ ಹೋಗಿ. ಈ ವಿಡಿಯೋವನ್ನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ Dhyanamruta ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ತಿಳಿಸಿ. Thank you friends. ಶುಭ ದಿನ.